ಬೆಂಗಳೂರಲ್ಲಿ ಏಳು ಕೋಟಿ ದರೋಡೆ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಹಗಲು ದರೋಡೆಗೆ ಖಾಕಿಯೇ ಮಾಸ್ಟರ್ ಮೈಂಡ್ ಅಂತೆ. ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಪೊಲೀಸರ ವಶದಲ್ಲಿದ್ದಾರೆ. ಬೆಂಗಳೂರಲ್ಲಿ ಏಳು ಕೋಟಿ ದರೋಡೆ ಪ್ರಕರಣಕ್ಕೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಹಗಲು ದರೋಡೆಗೆ ಖಾಕಿಯೇ ಮಾಸ್ಟರ್ ಮೈಂಡ್ ಎಂಬ ಮಾಹಿತಿ ತಿಳಿದು ಬಂದಿದೆ. ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಪೊಲೀಸರ ವಶದಲ್ಲಿದ್ದಾರೆ. ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಅಣ್ಣಪ್ಪ ಕೆಲಸವನ್ನ ಮಾಡ್ತಾ ಇದ್ರು. ದರೋಡೆಯ ಬಳಿಕ ಎಸ್ಕೇಪ್ ಆಗುವ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರಂತೆ. ಯಾವ ರೀತಿ ಎಸ್ಕೇಪ್ ಆಗ್ಬೇಕು ಅಂತ ಮಾಹಿತಿಯ ಕೊಟ್ಟಿದ್ರಂತೆ. ರಾಬರಿ ಬಳಿಕ ಪೊಲೀಸರು ಹೇಗೆ ಕೆಲಸ ಮಾಡ್ತಾರೆ, ಯಾವ ರೀತಿ ತಪ್ಪಿಸ್ಕೊಳ್ಬಹುದು ಎಂಬುದರ ಮಾಹಿತಿಯನ್ನ ಕೊಟ್ಟಿದ್ರಂತೆ ಕಾನ್ಸ್ಟೇಬಲ್. ದರೋಡೆಕೋರರಿಗೆ ಮಾಹಿತಿ ನೀಡಿದ್ದ ಕಾನ್ಸ್ಟೇಬಲ್ ರಾಬರಿ ಬಗ್ಗೆ ತರಬೇತಿ ನೀಡಿರೋ ಶಂಕೆ ಮೇಲೆ ವಿಚಾರಣೆಯನ್ನ ಮಾಡಲಾಗ್ತಿದೆ. ದಕ್ಷಿಣ ವಿಭಾಗದ ಪೊಲೀಸರಿಂದ ಸದ್ಯಕ್ಕೆ ಕಾನ್ಸ್ಟೇಬಲ್ ಅಣ್ಣಪ್ಪನ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ ಫೋಟೋವನ್ನ. ಬೆಂಗಳೂರಲ್ಲಿ ಏಳು ಕೋಟಿ ದರೋಡೆ ಆಗುತ್ತಲ್ಲ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರೇ ಮಾಸ್ಟರ್ ಮೈಂಡ್ ಅಂತೆ. ಪೊಲೀಸರೇ ಈ ರೀತಿಯಾಗಿ ಐಡಿಯಾವನ್ನ ಕೊಟ್ರೆ ದರೋಡೆಕೋರರಿಗೆ ಬೇರೆ ಇನ್ನೇನು ಬೇಕು, ಈಸಿಯಾಗಿ ದರೋಡೆ ಮಾಡ್ಲಿಕ್ಕೆ ಅವ್ರಿಗೆ ಸಹಾಯ ಆಗತ್ತೆ. ಇವರೇ ಮಾಸ್ಟರ್ ಮೈಂಡ್ ಅಂತೆ. ಈ ಒಂದು ದರೋಡೆ ಏನಾಗಿತ್ತು, ದರೋಡೆಗೆ ಎಲ್ಲಾ ರೀತಿಯ ಪ್ಲಾನ್ಗಳನ್ನ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕೆ ಕೊಟ್ಟಿದ್ದಂತೆ. ಯಾವ ರೀತಿ ಈ ಒಂದು ರಾಬರಿಯನ್ನ ಮಾಡಬೇಕು, ರಾಬರಿ ಆದ ನಂತರ ನೀವು ತಪ್ಪಿಸ್ಕೊಳ್ಬೇಕಂದ್ರೆ ಏನು ಮಾಡಬೇಕು, ಜೊತೆಗೆ ರಾಬರಿಗೆ ಸಕಲ ರೀತಿಯಲ್ಲೂ ಕೂಡ ಏನೆಲ್ಲ ಮಾಡಬೇಕು, ನಾವು ಹೆಂಗೆ ಪೊಲೀಸರಿಂದ ತಪ್ಪಿಸ್ಕೊಳ್ಬೇಕು, ಜೊತೆಗೆ ಪೊಲೀಸರು ಈ ಒಂದು ಕೇಸ್ ದಾಖಲಾದ್ಮೇಲೆ ಯಾವ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ ಕೊಟ್ಟಿದ್ದಂತೆ ರಾಬರಿ ಮಾಡೋರ್ಗೆ. ಇನ್ನು ರಾಬರಿ ಬಗ್ಗೆ ತರಬೇತಿ ಕೊಟ್ಟಿರುವ ಶಂಕೆ ಕೂಡ ಇತ್ತ ವ್ಯಕ್ತ ಆಗ್ತಾ ಇದೆ. ರಾಬರಿ ಹೆಂಗ್ ಮಾಡಬೇಕು ಅಂತ ಟ್ರೈನಿಂಗ್ ಕೊಟ್ಟಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಸದ್ಯಕ್ಕೆ ತೀವ್ರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ದುಷ್ಕರ್ಮಿಗಳಿಗಾಗೂ ಕೂಡ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ದುಷ್ಕರ್ಮಿಗಳನ್ನ ಈತ ಏನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ನ, ಅದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ.